ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಹೌದು, ನಿನ್ನೆ ಹಾಕಿದ್ವಿ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಹತ್ತು.
ಎರಡು ಸಾವಿರದ ಹತ್ತು. ಓನರ್?
ಓನರು ನಾಲ್ಕನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ಎಲ್ಲ ಜೂನ್ ಎರಡು ಸಾವಿರದ ಇಪ್ಪತ್ತೈದರ ತನಕ ಇದೆ ಸರ್.
ಲೋನ್ ಇಲ್ಲ ನನ್ನ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಯಾವುದೂ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಒಂದು ಎಂಬತ್ತಾಗಿದೆ ಸರ್.
ಒಂದೇ ಮಾತಾಡುತ್ತೆ?
ಹೌದು sir, original reading.
Tyre condition?
Tyre sir, ಎಲ್ಲ ಸೆವೆಂಟಿ ಪರ್ಸೆಂಟ್ ಇದಾವೆ.
ಸೆವೆಂಟಿ ಪರ್ಸೆಂಟ್ ಇದಾವ?
ಹೌದು.
ಫೀಚರ್ಸ್ ಏನು ಗಾಡಿ ಇದು?
Power window, A C, power steering.
ಹ್ಞೂ Power window, A C, power steering.
ಹೌದು ಸರ್. ಏನು ಸರ್, ಅದು ನಾವು ಉಪ್ಪು ನೀರಲ್ಲೇ ತೊಳೆದಿದ್ವಿ ಸರ್. ಹಂಗಾಗಿ ಅದು ಅಲ್ಲಲ್ಲಲ್ಲಲ್ಲಿ ಟಿಂಕರಿಂಗ್ ಇದೆ.
ಹ್ಞೂ
ಆ, ಹಂಗಾಗಿ ಅಲ್ಲಲ್ಲೇ ಒಂದು ಐದು ಪರ್ಸೆಂಟ್ ಇದೆ ಸರ್, ಎಲ್ಲೋ ಒಂದಲ್ಲಿದೆ ಡೋರ್ ಹತ್ರ.
ಹಾಂ
ಹ್ಮ್ ಕೆಳಗೆ ರಸ್ಟ್ ಗಿಸ್ಟ್ ಏನಿಲ್ಲ ಸರ್, ಎಲ್ಲ ಚ ಗುಡ್ ಇದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಓಕೆ ಇದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಹೈವೇದೆಲ್ಲ ನಾವು ಟ್ವೆಂಟಿ ಟೂ ಮೇಂಟೈನ್ ಮಾಡಿದ್ದೀವಿ.
ಹ್ಞೂ.
ಮತ್ತೆ ಇಲ್ಲಿ ಹಳ್ಳಿ ರಸ್ತೆಯಲ್ಲಿ ಒಂದು ಇಪ್ಪತ್ತು ತನಕ ಮೇಂಟೈನ್ ಮಾಡಿದ್ವಿ. ಅವರೇಜ್ ಇಪ್ಪತ್ತು.
ಎಲ್ಲಿದೆ ಲೊಕೇಶನ್ ಗಾಡಿ?
ಸರ್, ದಾವಣಗೆರೆ ಹತ್ರ ಆನ್ಗೋಡು ಸರ್.
ದಾವಣಗೆರೆ ಹತ್ರ?
ಆನ್ಗೋಡು, ಆನ್ಗೋಡು ಸರ್.
ಅನ್ಗೋಡು.
ಆನ್ಗೋಡ್ ಅಲ್ಲ ಸರ್, ಆನ್ಗೋಡು.
ಅನ್ಗೋಡು. ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಸರ್, ಎರಡು ಹೇಳ್ತಾ ಇದೀವಿ.
ಹ್ಞೂ
ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಹತ್ತು ಸಾವಿರ ನೆಗೋಷಿಯಬಲ್ ಸರ್, ಅಷ್ಟೇ.
ಹ್ಞೂ ಎರಡು ಲಕ್ಷ ಹೇಳ್ತಿದ್ದೀರಾ?
ಒಂದು ತೊಂಬತ್ತು ಫೈನಲ್ ಸರ್.
ನಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಬಿಟ್ಟು ಒಂದು ತೊಂಬತ್ತು ಕೊಡ್ತೀರಾ?
ಹೌದು ಸರ್, ಹೌದು.
ಸ್ವಿಫ್ಟ್ ಅಲ್ಲ ಗಾಡಿ?
ಹೌದು sir, V D I.
Swift V D I diesel variant.
ಹೌದು ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.